ದ್ವಾರಕೀಶ್ಗೋಸ್ಕರ ಇಟ್ಕೊಂಡಿದ್ದ ಅಂಗಡಿನ ಅವ್ರ ಅಣ್ಣ ಈಗ ನೋಡ್ಕೋತಿದ್ದ. ಸೊ ಸೋದರ ಮಾವನು ಸೋದರಳಿಯನು ಕಾಫಿ ಕುಡ್ಕೊಂಡು ಇಬ್ಬರು ಒಂದೊಂದು ದಮ್ ಹೊಡ್ಕೊಂಡು ರೇಸ್ ವಿಷಯ ಎಲ್ಲ ಮಾತಾಡಿಕೊಂಡು ಆಮೇಲೆ ನಮ್ಮ ಚಿಕ್ಕಪ್ಪ ಮನೆಯವ್ರು ಬರೋದು. ಸೊ ಹೀಗೆ ಒಂದು ಸ್ವಲ್ಪ ದಿವಸ ಕಳೆದ್ರು. ಆಮೇಲೆ ಆರೋಗ್ಯ ಕೆಟ್ಟೋಯ್ತು, ಆಮೇಲೆ ಹಂಗೆ ಆಯಿತು. I think ನಂಗೆ ತಿಳಿದ ಮಟ್ಟಿಗೆ ಅವರ ಎಪ್ಪತ್ತೈದನೇ ವರ್ಷದಲ್ಲಿ ಅವರು ಹೊರಟೋದ್ರು. ಆಮೇಲೆ ಏನಾದರೂ ಕೂಡ ಅವರು ಬದುಕಿದಷ್ಟು ಇದರಲ್ಲೂ ಕೂಡ ಅವ್ರಿಗೆ ಅವಾರ್ಡ್ಗಳಿಗೂ ಪ್ರಶಸ್ತಿಗಳು ಎಲ್ಲ ಸಿಕ್ತು. ಪುಟ್ಟಣ್ಣ ಕಣಕಲ್ಗೆ ಅವಾರ್ಡು ಮೊದಲು ಇಟ್ಟು ವರ್ಷವೇ ಹುಣಸೂರು ಕೃಷ್ಣಮೂರ್ತಿ ಅವ್ರಿಗೂ ಸಿಕ್ತು. ಕೇಂದ್ರದ ಎರಡು ಪ್ರಶಸ್ತಿ ಸಿಕ್ತು. ಆಮೇಲೆ ಯಾವ ಥರ ಒಬ್ಬ ಭಕ್ತ ಯಡಿಯೂರಿಗೆ ಸಿದ್ಧಲಿಂಗೇಶ್ವರದಲ್ಲಿ ಡೈಲಾಗ್ ಬರೆದಿದ್ದಕ್ಕೆ ಸಿಕ್ತು. ನ್ಯಾಯವಾಗಿ ಭೂತಾಯಿನ ಮಗ ಅಯ್ಯೋ ಕೊಟ್ಟರೋ ಇಲ್ಲ ಗೊತ್ತಿಲ್ಲ, ಬಂಗಾರದ ಮನುಷ್ಯ ಭೂತಾಯಿನ ಮಗ ಅಯ್ಯೋ ಅವಕ್ಕೆಲ್ಲ ಕೊಡಬೇಕಾಗಿತ್ತು. ಅಲ್ಲೆಲ್ಲ ಒಂಚೂರು ಏನಾಯಿತೋ ಏನು ಕತೆ ಅದೆಲ್ಲ ಸಿಗಲಿಲ್ಲ. ಬಟ್ ಏನೋ ಒಂದು ಒಳ್ಳೆ ಹೆಸರು ಬಂತು, ಒಳ್ಳೆ ದಾಖಲೆ ಆಯಿತು. ನಮ್ಮ ಚಿಕ್ಕಪ್ಪವ್ರು ಇನ್ನೂ ಇನ್ನೂ ಸ್ವಲ್ಪ ಹೆಸರು ಬರಬೇಕಾಗಿತ್ತು. ನಮ್ಮ ಚಿಕ್ಕಪ್ಪವ್ರು ಏನು ಅಂತಂದರೆ ಒಳ್ಳೆ ಪಿ ಆರ್ ಒ ಅಲ್ಲ, ಒಂದು ಗುಡ್ ರಿಲೇಷನ್ಶಿಪ್ ಬೆಳೆಸ್ಕೊಳ್ದು ಅಷ್ಟು ಇರ್ತಿರ್ಲಿಲ್ಲ. ಅದೊಂದು ಬೆಳೆಸ್ಕೊಂಡಿದ್ರೆ ಇನ್ನೂ ಭಾಳ ಚೆನ್ನಾಗಿರ್ತಿದ್ರು ಅವರು. ಅದು ಏನೇ ಆದರೂ ಕೂಡ ಇವತ್ತಿನ ಸಹ ಹುಣಸೂರು ಕೃಷ್ಣಮೂರ್ತಿಗಳ ಸಾಹಿತ್ಯ, ಅವ್ರ ಮಾ ಅವರ ಚಿತ್ರಗಳು ಅಮರ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಅಂಥ ಗರಡಿಲಿ ನಾವುಗಳೆಲ್ಲ ಬೆಳೆದು ಎಷ್ಟೋ ಜನ ಕಲಾವಿದರು ಬಂದರು, ನಾವೆಲ್ಲರೂ ಕೂಡ ಅವ್ರಿಗೆ ಚಿರುಣಿ ಆಗಿರ್ತೀವಿ. ಆದರೆ ಇವತ್ತು ಕೂಡ ನಾನು ಒಂದೊಂದು ಸತಿ ಅನಿಸುತ್ತೆ ನನಗೆ, ದ್ವಾರಕೀಶು ಎಂ ಪಿ ಶಂಕರ್ ಅವರು ತುಂಬ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ ಆದರು, ತುಂಬ ದೊಡ್ಡ ಪ್ರೊಡ್ಯೂಸರ್ ಆದರು. ಆದರೆ ಅವರಿಬ್ಬರೂ ಕೂಡ ಹುಣಸೂರನ್ನ ಇಟ್ಕೊಂಡು ಒಂದು ಪಿಕ್ಚರ್ ಮಾಡಲಿಲ್ಲ. ಯಾವ ಗರಡಿಯಿಂದ ಬೆಳೆ ಬಂದವೋ ಆ ಗರಡಿಗೆ ಒಂದು ಚಿರುಣಿ ಒಂದು ಋಣ ತೀರಿಸ್ಬೇಕಾಗಿತ್ತು. ಇಬ್ಬರೂ ಮಾಡಲಿಲ್ಲ. ಇಬ್ಬರ ಹತ್ರವೂ ಆದರೂ ಯಥೇಚ್ಛವಾದ ಹಣ ಇತ್ತು, ಇಬ್ಬರೂ ಮಾರ್ಕೆಟಿಂಗ್ ಮಾಡೋ ಕೆಪಾಸಿಟಿ ಇತ್ತು. ಎಂ ಪಿ ಶಂಕರ್ನೂ ಮಾಡಲಿಲ್ಲ, ಈ ಕಡೆ ದ್ವಾರಕೀಶನೂ ಮಾಡಲಿಲ್ಲ. ನಮ್ಮ ಹತ್ರ ಮಾಡೋಕ್ಕೆ ದುಡ್ಡು ಇಲ್ಲ. ಸೊ ಅವ್ರು ಮಾಡಬೇಕಾಗಿತ್ತು. ಗುಣ ಕಾಣಿಕೆನ ಅವರಿಬ್ಬರು ಸಲ್ಲಿಸಬೇಕಾಗಿತ್ತು. ಅದು ಇವತ್ತೂ I think Dwarakish ಅವಾಗ ಅವಾಗ ಹೇಳ್ತಾ ಇರ್ತಾನೆ, ನಾನು ಮಾಡಬೇಕಾಗಿತ್ತು. ಕೆ ನಾವೆಲ್ಲ ಅವನ್ನ ಕಿಟ್ಟಣ ಅಂತಲೇ ಕರೆಯೋದು ಹುಣಸೂರು ಅವ್ರನ್ನ, ಕಿಟ್ಟಣಗೆ ಈ ಥರ ನಾನು ದ್ರೋಹ ಮಾಡಿಬಿಟ್ಟೆ ಅಂತ ಹೇಳ್ತಾ ಇರ್ತಾನೆ. ಬಟ್ ಏನೇ ಆದರೂ ಕೂಡ ನಮ್ಮೆಲ್ರಿಗೂ ದಾರಿ ತೋರಿಸಿದ್ರು, ಎಲ್ರಿಗೂ ಅನ್ನ ಹಾಕಿದ್ರು, ಸಾಕಿದ್ರು, ಸಲ.